ಮನುಷ್ಯರ ದೃಷ್ಟಿಯಲ್ಲಿ, ವ್ಯವಹಾರದ ದೃಷ್ಟಿಯಲ್ಲಿ ಒಂದು ಹೆಚ್ಚು ಒಂದು ಕಡಿಮೆ ಇರಬಹುದು. ನಮ್ಮ ವ್ಯಾವಹಾರಿಕ ಬುದ್ಧಿಗೆ ಇವ ಶ್ರೀಮಂತ, ಇವ ಬಡವ, ಇವ ದೊಡ್ಡವ, ಇವ ಸಣ್ಣವ, ಇವ ವಿದ್ಯಾವಂತ, ಇವ ವಿದ್ಯಾಹೀನ, ಇವ ಶ್ರೀಮಂತ, ಇವ ಬಡವ ಅಂತ ನಮ್ಮ ದೃಷ್ಟಿಗೆ ಇದೆ. ಆದರೆ ನಿಸರ್ಗದ ದೃಷ್ಟಿಯಲ್ಲಿ ಯಾವುದು ಸಣ್ಣದು ಇಲ್ಲ, ದೊಡ್ಡದು ಇಲ್ಲ, ಯಾರು ಬಡವರು ಇಲ್ಲ, ಯಾರು ಶ್ರೀಮಂತರು ಇಲ್ಲ. ನಿಸರ್ಗದ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು. ನಿಸರ್ಗ ಎಲ್ಲರಿಗೆ ಸಮಾನ ಅವಕಾಶಗಳನ್ನು ಕೊಟ್ಟಿದೆ. ಯಾರು ಹೇಳಿ ನಿಸರ್ಗದ ದೃಷ್ಟಿಯಲ್ಲಿ ಯಾರು ಬಡವರದಾರ? ನಾವು ಅನ್ಬೋದು ಹಂಗ್ಯಾಂಗ ಆಗ್ತೈತ್ರಿ, ನಾವು ಭಾಳ ಶ್ರೀಮಂತರದೀವಿ. ಈಗ ನಾವು ಟ್ರೈನ್ಯಾಗ ಹೋಗ್ಬೇಕಾದ್ರೆ ಯಾವಾಗಲೂ ಫಸ್ಟ್ ಕ್ಲಾಸ್ ಬೋಗಿಯೊಳಗೆ ಹೋಗ್ತೀವಿ ನಾವು. ನಾವು ಶ್ರೀಮಂತರದೀವಿ ಅಂತ ನೀವು ಅನ್ನಬಹುದು. ಆಯಿತು, ಟ್ರೈನಿನೊಳಗೆ ಹೋಗುವಾಗ first class, second class, third class. Train ಇಳಿದ ಮೇಲೆ ಭೂಮಿ ತಾಯಿ ಅಂತಳ there is no class ಅಷ್ಟೆ. I am classless, I am casteless, I am casteless, I am restless. ಏನು ಟ್ರೈನ್ಯಾಗ ಹೋಗಾಗ ಫಸ್ಟ್ ಕ್ಲಾಸ್ ಇತ್ತು, ಟ್ರೈನ್ಯಾಗ ಹೋಗುವಾಗ ಸೆಕೆಂಡ್ ಕ್ಲಾಸ್ ಇತ್ತು, ಇಳಿದ ಮೇಲೆ ಭೂಮಿ ಮೇಲೆ ಫಸ್ಟ್ ಕ್ಲಾಸ್ನವ್ರು ಅಂತರ್ಲೇ ಹೋಗ್ತಾರೆ. ಫಸ್ಟ್ ಕ್ಲಾಸ್ನವನು ಭೂಮಿ ಮೇಲೆ ನಡಿಬೇಕು, ಥರ್ಡ್ ಕ್ಲಾಸ್ನವನು ಭೂಮಿ ಮೇಲೆ ಇಳಿಬೇಕಲ್ಲ. ಭೂಮಿಯ ದೃಷ್ಟಿಯಲ್ಲಿ ಫಸ್ಟ್ ಕ್ಲಾಸ್ ಲಾಸ್ಟ್ ಕ್ಲಾಸ್ ಇಲ್ಲ. ಈಗ ಸೂರ್ಯ ಅದಾನ, ಇಲ್ಲ ಇವರು ಸ್ವಲ್ಪ ಶ್ರೀಮಂತರದಾರ, ದೊಡ್ಡ ಬಂಗ್ಲೋ ಕಟ್ಟ್ಯಾರ, ಅವ್ರ ಮನೆ ಮೇಲೆ ಅಷ್ಟ ಬೆಳಕು ಕೊಡಬೇಕು. ಇವೇನು ಆಶ್ರಯ ಪ್ಲಾಟಿನೋ ಅದಾವ, ಅವ್ರ ಮನೆ ಮೇಲೆ ಬಿದ್ದರೂ ನಡಿತೈತಿ, ಬಿಟ್ಟರು ನಡಿತೈತಿ ಅಂತ ಬೆಳಕು ಕೊಡೋದು ಬಿಟ್ಟ ನೀನು. ನಮ್ಮ ದೃಷ್ಟಿಯಲ್ಲಿ ಬಂಗ್ಲೋ ಆಶ್ರಯ ಮನೆ, ಆದ್ರೆ ಸೂರ್ಯನ ದೃಷ್ಟಿಯಲ್ಲಿ, ನಮ್ಮ ದೃಷ್ಟಿಗೆ ಬಂಗ್ಲೋ ಶ್ರೀಮಂತಿಕೆ, ಆಶ್ರಯ ಮನೆ ಬಡತನ. ಅದರ ಬೆಳಕಿನ ದೃಷ್ಟಿಯಲ್ಲಿ ಬಡತನವೂ ಇಲ್ಲ, ಶ್ರೀಮಂತನವೂ ಇಲ್ಲ. ಎಲ್ಲರ ಮನೆಯೊಳಗೆ ಬೆಳಕು ಬೆಳಕಷ್ಟೇ, ಅದಕ್ಕೆ ಬಡತನವೂ ಇಲ್ಲ, ಶ್ರೀಮಂತಿಕೆ ಇಲ್ಲ. ಅದಕ್ಕೆ ಈಗ ಮ್ಯಾಲ ಮೇಘಗಳು ತೇಲಿ ಬರ್ತಿರ್ತಾವ. ಮೇಘಗಳು ತೇಲಿ ಬರುವಾಗ ಅಕಸ್ಮಾತ್ ನಾವು ಅಂದ್ವಿ, ಇಲ್ಲ ಮೇಘ ನೀ ಮ್ಯಾಲ ಹೋಗ್ತೀಯಲ್ಲಪ್ಪ, ಮೇಘಗಳೇ ತೇಲಿ ಹೋಗ್ತಿರಲ್ಲ, ನೀವು ಸುಮ್ಮನೆ ಎಲ್ಲಿ ಬೇಕು ಅಲ್ಲಿ ಮಳೆ ಬೀಳಬೇಡ್ರಿ, ಸ್ವಲ್ಪ ನಮ್ಮ ಜಾತಿಯವ್ರ ಹೊಲದ ಮೇಲೆ ಅಷ್ಟ ಬೇಡ್ರಿ ಅಂತ ನಾವು ಒಂದು ನೋಡೋಣ ಒಮ್ಮೆ. ನೀವು ಯಾವ ಜಾತಿಯವ್ರ ಮೇಲೆ ಬೀಳೋದು ಬೇಡ, ನಮ್ಮ ಜಾತಿಯವ್ರ ಹೊಲದ ಮೇಲೆ ಅಷ್ಟ ಸುರಿಸಿ ಹೋಗಂತ ನೀವು ಮೇಘಕ್ಕನ್ರಿ. ಮೇಘ ಅಂತೈತಿ ಅಲ್ಲ, ನಿಮಗೆ ತಲೆ ಕೆಟ್ಟೈತೆ ಅಂತ ನಮಗೂ ತಲೆ ಕೆಟ್ಟೈತನ.
ಅದು ಅಂತೈತಿ, ನೀವು ಕೆಳಗೆ ನಿಂತು ನೋಡೋರಿಗೆ ಹೆಚ್ಚು ಕಡಿಮೆ ಕಾಣ್ತೈತಿ, ಆ ಜಾತಿ ಈ ಜಾತಿ ಕಾಣ್ತೈತಿ. ನಾ ಮ್ಯಾಲ ನಿಂತು ನೋಡ್ತೀನಲ್ಲ, ಮ್ಯಾಲೆ ನಿಂತು ನೋಡೋರಿಗೆ ಕೆಳಗೆ ಕುಂತವ್ರು ನಿಂತವ್ರು ಬರೇ ಭೂಮಿ ತಾಯಿಯ ಮಕ್ಕಳನ್ನೋದು ಮಾತ್ರ ಕಾಣ್ತೈತಿ, ಉಳಿದಿದ್ದೇನೂ ಕಾಣೋದಿಲ್ಲ ಅಷ್ಟೆ. One earth one humanity, one earth one humanity. ನಿಸರ್ಗ ಎಲ್ಲರಿಗೆ ನೀರು, ಗಾಳಿ, ಬೆಳಕ, ಬೈಲ ಎಲ್ಲರಿಗೆ ಸಮನಾಗಿ ಕರುಣಿಸಿದರೂ ಸಹಿತ ಯಾರಿಗೆ ಹೆಚ್ಚು ಕಡಿಮೆ ಕೊಟ್ಟಿಲ್ಲ. ಆದರೂ ಯಾಕೆ ಇಲ್ಲಿ ಒಬ್ಬ ಬುದ್ಧನಾದ, ಯಾಕೆ ಒಬ್ಬ ಬುದ್ಧ ಇನ್ನೊಬ್ಬ ಯಾಕೆ ಬಿದ್ದ, ಯಾಕೆ ಒಬ್ಬ ಬುದ್ಧ ಇನ್ನೊಬ್ಬ ಯಾಕೆ ಬಿದ್ದ, ಯಾಕೆ ಒಬ್ಬ ವಿಜ್ಞಾನಿ ಇನ್ನೊಬ್ಬ ಯಾಕೆ ಅಜ್ಞಾನಿ? ಇದು ವೈಪರೀತ್ಯ ಯಾಕಾತಿಲ್ಲ ಹಂಗಾದ್ರೆ? ಒಂದೇ ಕ್ಲಾಸ್, ಒಂದೇ ಸ್ಕೂಲ್ ಇದೆ, ಒಂದೇ ಕ್ಲಾಸ್ ಇದೆ, ಒಂದೇ ಸಬ್ಜೆಕ್ಟು, ಒಬ್ಬನೇ ಟೀಚರ್ ಹೇಳ್ತಾರ, ಒಬ್ಬ ಫಸ್ಟ್ ಬರ್ತಾನ, ಒಬ್ಬ ಫೇಲ್ ಆಗಾಕತ್ತಾನಲ್ಲ, ಹಿಂಗ್ಯಾಕಾತಿದು? ಒಂದೇ ಮಾರ್ಕೆಟ್ ಇದೆ, ಒಂದೇ ರೋಡಿಗೆ ಬಾಜು ಬಾಜು ಅಂಗಡಿನೇ ಇದೆ, ಮಗ್ಗಲು ಮಗ್ಗಲು ಅಂಗಡಿ ಐತಿ. ಒಬ್ಬ ವ್ಯಾಪಾರದಾಗ ಭಾಳ ಚಲೋ ದುಡಿದು ಗಳಿಸಿ ಮಸ್ತಾದ, ಒಬ್ಬ ನಂದು ಒಟ್ಟ ಅಂಗಡಿಯಾಗ ಕುಂತರ ಕಾಲಕ್ಕೆ ನಿಂದ್ರವಲ್ಲ ಅಂತ ಒಬ್ಬ ಅಂತಾನ. ಹಿಂಗ್ಯಾಕಾತಿದು ವ್ಯತ್ಯಾಸ? ಈ ವ್ಯತ್ಯಾಸ ಎಲ್ಲಿದೆ? ಮನುಷ್ಯನಿಗೆ ಎರಡು ಪ್ರವೃತ್ತಿಗಳು, ಒಂದು ಸಹಜ ಪ್ರವೃತ್ತಿ, ಇನ್ನೊಂದು ಪ್ರಯತ್ನ ಪ್ರವೃತ್ತಿ. ಒಂದು ಸಹಜ ಪ್ರವೃತ್ತಿ, ಇನ್ನೊಂದು ಪ್ರಯತ್ನ ಪ್ರವೃತ್ತಿ. ಸಹಜ ಪ್ರವೃತ್ತಿ ಅಂದ್ರೆ ನೀವೇನೋದು ಮಾ ನೀವೇನೋ ಪ್ರಯತ್ನ ಮಾಡೋದು ಬೇಡ, ಸುಮ್ಮನೆ ಸಹಜವಾಗಿ ಬದಲಾವಣೆ ಆಗ್ತಿರ್ತೈತಿ. ಈಗ ನಿಮ್ಮ ದೇಹ ಐತಿ, ಬಾಲ್ಯ, ಯುವಕ ಆಗಕ್ಕೆ ನೀವೇನ್ರ ಪ್ರಯತ್ನ ಪಟ್ಟಿರೇನು? ಯುವಕರಾಗ್ತಿರ ಒಂದು ದಿವಸ. ಮತ್ತು ಯುವಕರಾದ ಮೇಲೆ ಮುಪ್ಪಾಗಕ್ಕೆ ಏನರ ಪ್ರಯತ್ನ ಪಟ್ಟಿರೇನು? ಮುಪ್ಪಾಗ್ತೀರಿ. ಮುಪ್ಪಾದ ಮೇಲೆ ಸಾವಾಗಕ್ಕೆ ಏನರ ಪ್ರಯತ್ನ ಪಟ್ಟಿವೇನು? ಸಾವು ಆಗ್ತದೆ. ಬಾಲ್ಯ, ಯೌವನ, ಮುಪ್ಪು, ಸಾವು ಇದು ಮನುಷ್ಯನ ಸಹಜ ಪ್ರವೃತ್ತಿ. ಇದು ಇವು ಯಾವ ಪ್ರಯತ್ನದಿಂದ ಸಾಧ್ಯ ಇಲ್ಲ, ಮತ್ತು ಪ್ರಯತ್ನ ಮಾಡಿದ್ರೂ ನಿಲ್ಲೋದಿಲ್ಲ ಇದು. ಅಕಸ್ಮಾತ್ ನನಗೆ ಮುಪ್ಪಾಗೋದೇನ್ರ ನಾ ಪ್ರಯತ್ನ ಮಾಡಿ ತಡಿ ಹಿಡಿಲಿಕ್ಕೆ ಸಾಧ್ಯ ಐತೇನು? ಯಾರಿಗೆ ಇಚ್ಛೆ ಐತೆ ಹೇಳ್ರಿ, ನಮ್ಮ ಮುಖದ ಮೇಲೆ ಈ ರಿಂಕಲ್ಸ್ ಬೀಳ್ಬೇಕಂತ ಯಾರಿಗೆ ಇಚ್ಛೆ ಐತಿ? ಎಲ್ಲರ ಇಚ್ಛೆ ಏನು? ನನ್ನ ಮುಖದ ಮೇಲೆ ರಿಂಕಲ್ ಬೀಳಬಾರ್ದು, ನನಗೆ ಯಾರು ಅಂಕಲ್ ಅನ್ನಬಾರ್ದು.
ನನ್ನ ಮುಖದ ಮ್ಯಾಲೆ ರಿಂಕಲ್ ಬೀಳಬಾರ್ದು, ಒಟ್ಟು ಅವು ಮುದುಡಿ ಬೀಳ್ತೈತೆ ಅಲ್ಲಿ, ಚರ್ಮ ಸುಕ್ಕಗಟ್ಟತೈತಿ. ಯಾರಿಗಿಚ್ಛೆ ಐತಿ? ಎಲ್ಲರ ಇಚ್ಛೆನೂ ಇನ್ನೂ ಮುದುಕಾದ್ರೂ ನನ್ನ ಮುಖದ ಮೇಲೆ ರಿಂಕಲ್ ಬೀಳಬಾರ್ದು, ನನಗೆ ಅಂಕಲ್ ಅನ್ನಬಾರ್ದು ಅಂದ್ರೆ ಅವ ಇನ್ನೂ ಟ್ವಿಂಕಲ್ ಟ್ವಿಂಕಲ್ ಹಾಡ್ಬೇಕನ್ನ ನಾವು ಕುಂತು. ಯಾರಿಗೆ ಇಚ್ಛೆ ಐತಿ ನಮ್ಮ ಕೂದಲು ಏನ್ರ ಬೆಳಗಾಗ್ಬೇಕಂತ ನಮಗೆ ಇಚ್ಛೆ ಐತೇನು? ಇಚ್ಛೆ ಇಲ್ಲ. ಆದರೂ ಪ್ರಯತ್ನ ಮಾಡಿ ಸ್ವಲ್ಪ ಬಣ್ಣ ಹಚ್ಕೊಂಡು ಹೇರ್ಡೈ ಗೀರ್ಡೈ ಹಚ್ಕೊಂಡು ಹೋಗ್ತಿರ್ತೀವಿ ಇಲ್ಲಿ ಬಜಾರ್ದಾಗ, ಏನು ಹ್ಯಾಂಡ್ಸಮ್ ಇವನ ಅದನ್ನಂಗೆ ಕಾಣುವಂಗೆ ಹೋಗ್ತಿರ್ತೀವಿ. ಅದು ಮ್ಯಾಲೆ ಹಚ್ಕೊಂಡು ಬಣ್ಣ ಅಂತಿರ್ತೈತಿ, ನಾ ಇರೋದಕ್ಕೆ ನಿನ್ನ ಬಣ್ಣ ಚಲೋ ಐತಿ, ನಾ ಹೋದ್ಮೇಲೆ ನಿನ್ನ ಬಣ್ಣ ಬಯಲಿಗೆ ಬರ್ತೈತಿ ಅಂತ ಅದು ಅಂತಿರ್ತೈತಿ. ಇದು ಸಹಜ ಪ್ರವೃತ್ತಿ. We just cannot stop it. It is a natural process. ಇದು ಸಹಜ ಪ್ರವೃತ್ತಿ, ಸಹಜವಾಗಿ ನಡೀತದೆ. ಆದರೆ ಇನ್ನೊಂದಿದೆ, ಪ್ರಯತ್ನ ಪ್ರವೃತ್ತಿ ಇದೆ ಮನುಷ್ಯನಿಗೆ. ಒಂದು ಪ್ರಯತ್ನ ಪ್ರವೃತ್ತಿ ವಿಶೇಷವಾಗಿ ದೇವನು ನಮಗೆಲ್ಲ ಕೊಟ್ಟೈತು. ಈಗೆಷ್ಟು ಜನ ನಮ್ಮ ಕಣ್ಣೆದುರಿಗೆ ಕಣ್ಣಿಲ್ಲದವ್ರನ್ನ ಎಷ್ಟು ನೋಡಿವಿ ನಾವು? ನಮಗೆ ಕಣ್ಣ ಇಲ್ಲಂತ ಭಿಕ್ಷುಕರಾದವ್ರನ್ನ ಎಷ್ಟು ನೋಡಿವಿ ನಾವು ಹೇಳಿ? ಯಾಕೆ ನಮಗೆ ಕಣ್ಣಿಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಭಿಕ್ಷುಕರಾದವ್ರು ಎಷ್ಟು ಮಂದಿಲ್ಲ. ಆದರೆ ನಮ್ಮ ಮಧ್ಯದೊಳಗೆ ಒಬ್ಬ ವ್ಯಕ್ತಿ ಇದ್ದ, ನನಗೆ ಕಣ್ಣಿರದಿದ್ರೆ ಏನಾತು, ಕಣ್ಣಿಲ್ಲದ ಸಾವಿರ ಮಕ್ಕಳ ಬದುಕಿಗೆ ನಾ ಕಣ್ಣಾಗಬೇಕಂದ ಅವ ಪುಟ್ಟರಾಜ ಗವಾಯಿ. ಇದು ಪ್ರಯತ್ನ ಪ್ರವೃತ್ತಿ ಇದು ಅಷ್ಟೆ. ಎಷ್ಟು ಭಾಷಾ, ಮೂರು ಭಾಷಾ, ಕಣ್ಣಿಲ್ಲ ನಮಗೆ, ಎರಡು ಕಣ್ಣದವ, ಕನ್ನಡನೂ ಸ್ವಚ್ಛ ಮಾತಾಡಕ್ಕೆ ಬರುವಲ್ಲ ನಮಗೆ, ಹೆಂಗೆಂಗಾರ ಮಾತಾಡ್ತೀವಿ. ಏನು ಕಣ್ಣಿಲ್ಲದ ಮಕ್ಕಳಿಗೆ ಕಣ್ಣಾದ್ನಲ್ಲ. ಕಣ್ಣಿರದಿದ್ರೆ ಏನಾಯ್ತು, ಕಣ್ಣು ಕಣ್ಣು ಇರದಿದ್ರೂ ಕರುಳಿತ್ತಲ್ಲ, ಕಣ್ಣರಿಯದಿದ್ದಡೇಂ ಕರುಳರಿಯದೆ. ಅವರಿಗೆ ಕಣ್ಣಿರಲಿಲ್ಲ, ಆದ್ರೆ ಕರುಳಿಗೆ ಕಣ್ಣಿತ್ತಷ್ಟೆ. ಹ್ಯಾಂಗ ಹಡದ ತಾಯಿಯ ಹೊಟ್ಟೆಯಿಂದ, ತಾಯಿಯ ಗರ್ಭದಿಂದ ಬಿದ್ದ ಮಗು ಮಾತು ಬರುವಾಗ ಮೊದಲಾಡಿದ ಮಾತು ಹೆಂಗ ಅಮ್ಮ ಅಂತವ, ಹಾಗ ಕಣ್ಣಿಲ್ಲದ ಮಕ್ಕಳ ಹಾಡ ಕಲೀಲಿಕ್ಕೆ ಬಂದಾಗ ಮೊದಲಂದ ಶಬ್ದನೇ ಪುಟ್ಟರಾಜ. ಅದು ಪುಟ್ಟರಾಜ. ಸಂಗೀತದೊಳಗೆ ನೀವು ಸಪ್ತ ಸ್ವರಗಳು ಅಂತ ಹೇಳ್ತಿರಲ್ಲ, ಪುಟ್ಟರಾಜ ಅಂದ್ರೆ ಅದು ಸಂಗೀತದ ಅಷ್ಟಮ ಸ್ವರ ಅಷ್ಟೆ. ಇದು ಪ್ರಯತ್ನ ಪ್ರವೃತ್ತಿ. ಇದು ಕಣ್ಣಿದ್ದವ್ರಿಗೆ ನಮಗೇನೂ ಕಂಡಿಲ್ಲ, ಕಣ್ಣಿಲ್ಲಾರ್ದವ್ರಿಗೆ ಜಗತ್ತು ಕಂಡದ ನೋಡಿ ಎಷ್ಟು ವಿಶೇಷತೆ.
ಯಾರಿಗೆ ಒಬ್ಬನಿಗೆ ಏನು ನೋಡ್ತಾನೆ ಎಲ್ಲ ಎರಡೆರಡು ಕಾಣ್ತಿತ್ತು ಅವನಿಗೆ, ಡಬಲ್ ಡಬಲ್ ಕಾಣ್ತಿತ್ತು. ಟೇಬಲ್ ನೋಡಿದ್ರೆ ಎರಡು, ಮನೆಯವ್ರು ನೋಡಿದ್ರೆ ಇಬ್ಬಿಬ್ರು ಕಂಡಂಗೆ ಆಗ್ತಿತ್ತು. ಅವ ಹೋಗಿ ಡಾಕ್ಟ್ರ್ ಹತ್ರ ತೋರಿಸ್ಬೇಕಂತ ಹೋದ. ಹೋಗಿ ಡಾಕ್ಟ್ರಿಗೆ ಹೇಳಿದ್ನಂತ, ಅಲ್ಲಿ ಸರ್ ನಾ ಏನೇನು ನೋಡ್ತೀನಿ ಎಲ್ಲ ಎರಡೆರಡು ಡಬಲ್ ಕಾಣಕತ್ತೈತೆ ನೋಡ್ರಿ. ಅವ್ರು ಡಾಕ್ಟ್ರ್ ಅಂದ, ಹೌದು ತೋರಿಸ್ಕೊಳಕ್ಕೆ ನೀವ್ಯಾಕೆ ನಾಲ್ಕು ಮಂದಿ ಬರಕ್ಕೆ ಹೋಗಿದ್ರಿ ಅಂತ. ಅಂದ್ರೆ ಇವನಿಗೆ ಇಬ್ಬರು ಕಂಡ್ರೆ ಡಾಕ್ಟ್ರಿಗೆ ನಾಲ್ಕು ಮಂದಿ ಕಾಣ್ತಿದ್ರು ಅವ್ನು. ಅಂದ್ರೆ ನಮ್ಮ ಪರಿಸ್ಥಿತಿ ಕಣ್ಣಿದ್ದವ್ರದ್ದು ಹಿಂಗೈತೆ, ಆದ್ರೆ ಕಣ್ಣಿಲ್ಲದ ವ್ಯಕ್ತಿ, ಕಣ್ಣಿದ್ದವ್ರಿಗೆ ಜ ಸೋಮರ್ಸೆಟ್ ಮಾಮ್ ಅಂತ ಒಬ್ಬ ಪಾಶ್ಚಿಮಾತ್ಯ ಲೇಖಕ ಅವ ಅಂತಾನ, ಕಣ್ಣಿದ್ದವರಿಗೆ ಜಗತ್ತು ಕಾಣ್ತೈತಿ, ಆದ್ರೆ ತಮಗೇನು ಬೇಕೋ ಅದು ಕಾಣೋದಿಲ್ಲ ಅಂತ. ಕಣ್ಣಿಲ್ಲಾರ್ದವ್ರಿಗೆ ಜಗತ್ತು ಕಾಣೋದಿಲ್ಲ, ಆದ್ರೆ ತಮಗೇನು ಬೇಕೋ ಅದು ಕಾಣ್ತೈತಿ. ಇದನ್ನು ಕಂಡವರು ಪುಟ್ಟರಾಜ ಗವಾಯಿಗಳು. ಇದು ಪ್ರಯತ್ನ ಪ್ರವೃತ್ತಿ ಅಷ್ಟೆ. ಪ್ರಯತ್ನದಿಂದ ಮನುಷ್ಯ ಇದನ್ನು ಸಾಧಿಸಬಲ್ಲ.